ರಕ್ತ ಇಲ್ಲ.
Oh, fantastic.
ಈ ಸಿನಿಮಾ ವಾಯ್ಲೆನ್ಸಿನ ಸಿನಿಮಾ ಅಲ್ಲ. ಈ ಸಿನಿಮಾ ವಾಯ್ಲಿನ್ ಅಂತ ಸಿನಿಮಾ. ಈ ಸಿನಿಮಾದಲ್ಲಿ ನಗ್ನತೆ ಇಲ್ಲ. ಈ ಸಿನಿಮಾದಲ್ಲಿ ಯಾರು ಬಟ್ಟೆ ಬಿಚ್ಚಲ್ಲ. ಈ ಸಿನಿಮಾದಲ್ಲಿ ನಗ್ನ ಸತ್ಯಗಳು ಮಾತ್ರ ಇದಾವೆ. ಈ ಸಿನಿಮಾದಲ್ಲಿ ಅಹಿಂಸೆ ಇಲ್ಲ. ಯಾರನ್ನು ಯಾರು ಹಿಂಸೆ ಮಾಡಲ್ಲ, ಎಲ್ರಿಗೆಲ್ರು ತ್ಯಾಗ ಮಾಡ್ತಾರೆ. ಈ ಸಿನಿಮಾದಲ್ಲಿ ಯಾರನ್ನ ಯಾರು ದ್ವೇಷ ಮಾಡಲ್ಲ, ಎಲ್ರು ಎಲ್ಲರನ್ನು ಪ್ರೀತಿ ಮಾಡ್ತಾರೆ. ಈ ಸಿನಿಮಾದಲ್ಲಿ ಯಾವ ಪಾತ್ರಕ್ಕೂ ನಾಯಕ ನಟದಿಂದ ನಾಯಕಿಯಿಂದ ಯಾರಿಗೂ ಯಾವ ಪ್ರಾಣಿಗಳನ್ನು ಹೋಲಿಸಲಾಗಿಲ್ಲ. ಎಲ್ಲರೂ ಇಲ್ಲಿ ಮನುಷ್ಯರಾಗಿದ್ದಾರೆ. ಆ ತರದೊಂದು ಸಿನಿಮಾ. ಈ ಸಿನಿಮಾದಲ್ಲಿ ಏನಿದೆ ಅಂದ್ರೆ ಇಪ್ಪತ್ತೇಳು ಗ್ರಾಮ್ ಇದೆ. ಪ್ರತಿ ಮನುಷ್ಯನ ಉಸಿರಿನ ಭಾರ ಇಪ್ಪತ್ತೇಳು ಗ್ರಾಮು. ಈ ಸಿನಿಮಾದಲ್ಲಿ ಒಂದು ಉಸಿರಾಟ ಇದೆ. ಸಿನಿಮಾ ನೋಡಿದ್ಮೇಲೆ ನೋಡ್ತಾ ನೋಡ್ತಾನೆ ಪಕ್ಕದಲ್ಲಿ ಕೂತಿರುವವನ ಉಸಿರಾಟ ನಿಮಗೆ ತಾಗಿದರೆ, ಆ ಪ್ರೇಮದ ಹುಡಿ ನಿಮಗೆ ತಾಗಿದರೆ ನಾವು ಗೆದ್ದಿದ್ದೀವಿ ಅಂತ ಅರ್ಥ. ಆ ಉಸಿರಾಟ ನಿಮ್ಮಲ್ಲೂ ಇದೆ, ಆ ಇಪ್ಪತ್ತೇಳು ಗ್ರಾಮ್ ನಮ್ಮಿಂದ ನಿಮಗೆ ಬಂದಿದೆ ಅಂತ ಅರ್ಥ. ಈ ಸಿನಿಮಾದಲ್ಲಿ ಒಂದು ರೇಷ್ಮೆ ಹುಳು ಇದೆ ನಾಗಣ್ಣ, ನೀನೇ ಅದರ ತಟ್ಟೆ ಹಾಕಿರೋನು, ಅದ್ರ ನೂಲ್ ತೆಗೆದಿರೋ ನೀನೇ. ಒಂದು ರೇಷ್ಮೆ ಹುಳು ತನ್ನ ನೂಲನ್ನು ತೆಗೆದು ಹೇಗೆ ತನ್ನನ್ನು ತಾನು ಅಂತ್ಯ ಮಾಡಿಕೊಂಡು ಮುಂದಕ್ಕೆ ಹೊರಟೋಗುತ್ತೋ ಆ ತರದ ಚಂದನೆಯ ಒಂದು ಸಿನಿಮಾ ಇದು. ಈ ಸಿನಿಮಾದಲ್ಲಿರೋದು ಇಷ್ಟೇ. ಎಲ್ಲಕ್ಕಿಂತ ಮುಖ್ಯವಾಗಿ ಸಿನಿಮಾದ ಸಿದ್ಧ ಸೂತ್ರಗಳನ್ನ ಮುರಿದು, ಇವತ್ತಿನ ಟ್ರೆಂಡ್ಗಳನ್ನ ಮುರಿದು ಹೊಸ ತರದ್ದು ಮಾಡೋದಕ್ಕೆ ಏನು ನಿಮ್ಮ ಬಯಕೆ ಇದೆ, ಒಂದು ಆ, ತಂಡ ಇದೆ. ಈ ಸಿನಿಮಾದಲ್ಲಿ ಎರಡು ಡಿಂಪಲ್ ಇದೆ.
Oh,
ಒಂದು ಸ್ವಿಟ್ಜರ್ಲ್ಯಾಂಡ್ ನ ರಾಣಿ. ನೆಕ್ಸ್ಟ್ ಸೀಸನ್ ಅಲ್ಲಿ ಕತೆ ಹೇಳ್ಬಿಡ್ತೀನಿ ನಾನು ಈ ಸಿನಿಮಾದ್ದು, ಯಾಕೆಂದ್ರೆ ಎಲ್ಲರೂ ಕತೆನೇ ಹೇಳಲ್ಲ. ನಾನು ಈ ಸಲ ಕತೆ ಹೇಳ್ಬಿಟ್ಟು ರಿಲೀಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ವಿತ್ your permission. Switzerland ನ ರಾಣಿ ಸಿಲ್ವಿಕಾ ಕ್ವೀನ್ ಅಂತಿದ್ಲು, ಆಕೆಗೂ ಕೂಡ ಡಿಂಪಲ್ ಇತ್ತು. ಆಕೆ ಪಾತ್ರ ಮಾಡಿರೋ ರಚಿತಾ ರಾಮ್ಗೂ ಡಿಂಪಲ್ ಇದೆ. ಎರಡು ಡಿಂಪಲ್ಗಳು ಸೇರಿ ಈ ಸಿನಿಮಾ ಗೆಲ್ಸತ್ತೆ ಕಿಟ್ಟಪ್ಪನ ಜೊತೆ ನಾನು ನಂಬಿದ್ದೀನಿ ಅಷ್ಟೇ.
so sweet. Clap ಬೇಕೇ ಬೇಕು.
Yes, yes,
Yes, love you all. I love you for the wonderful one. So, I would like to welcome my uh, deepest and closest and wonderful friend K V Srikanth sir on the stage.
You I ಬರ್ತಾ ಇದಾರೆ ನೋಡಿ.
yes.
ಕಳೆದ ವರ್ಷದಲ್ಲಿ ಒಂದು ಸೂಪರ್ ಹಿಟ್ ಪಿಕ್ಚರ್ ಕೊಟ್ಟಿದ್ರು you I and Max.
ಇತ್ತೀಚೆಗೆ
ನಮ್ಮದೇ ಸಿನಿಮಾ, ಹೊಸ ವರ್ಷಕ್ಕೆ ಹೊಸ ಸಿನಿಮಾ ಸಂಜು ವೆಡ್ಸ್ ಗೀತಾ, ಇದು ಸೂಪರ್ ಹಿಟ್.
ಅದರ ನಿರ್ಮಾಪಕರು ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಮಸ್ಕಾರ. ಫಸ್ಟು ಛಲವಾದಿ ಕುಮಾರ್ ಅವರಿಗೆ ನನ್ನ ಶುಭಾಶಯಗಳು. ಈ ಚಿತ್ರದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ. ಇನ್ನೂ ಇಂಥ ನೂರಾರು ಚಿತ್ರ ಮಾಡೋ ಶಕ್ತಿ ಭಗವಂತ ಕೊಡಲಿ ಅಂತ ಹಾರೈಸ್ತೀನಿ. ಎರಡನೇದು, ನನ್ನ ಪ್ರೀತಿಯ ಗೆಳೆಯ ನಾಗ ನಾಗಪ್ಪ, ನಂದು ಅವ್ರದ್ದು ಇಪ್ಪತ್ತೈದು ವರ್ಷದ ಸ್ನೇಹ. ಯುವರಾಜ ಇಂದ ಇಲ್ಲಿವರೆಗೂ ಅವ್ರು ಎಲ್ಲ ಪಿಕ್ಚರಲ್ಲೂ ನಮ್ದು ಆ್ಯಕ್ಟ್ ಮಾಡಿದ್ದಾರೆ. ಅವ್ರದ್ದು ಮುಂಚೆ ರೆಮ್ಯುನರೇಷನ್ ಕೇಳ್ತಾ ಇದ್ದೆ, ನಿಮ್ದು ಎಷ್ಟು Naganna per day ಅಂತ.
Only convenience.
ಅವಾಗ ಸರ್ ನನಗೆ ರೆಮ್ಯುನರೇಷನ್ ಬೇಡ, ಕನ್ವೀನಿಯನ್ಸ್ ಕೊಟ್ಬಿಡಿ ಸಾಕು ಡೈಲಿ ಅಂತ. ಯಾಕಂದ್ರೆ ಅವ್ರು ಅಷ್ಟು ತೃಪ್ತರಾಗಿದ್ರು ಅವಾಗ. ಸೊ ಆ ಒಂದು ಶ್ರದ್ಧೆ, ಆ ಒಂದು ಇದೆ, ಇಪ್ಪತ್ತೈದು ವರ್ಷ ಎಳ್ಕೊಂಡ್ಬಂದಿದೆ. ಚಿತ್ರರಂಗದಲ್ಲಿ ಪ್ರಥಮ ನಿರ್ದೇಶಕರು ಅಂತ ಯಾರಿದ್ರು ಆ ಸಾಲಿನಲ್ಲಿ ನಾಗಪ್ಪ ಇದ್ದಾರೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೀನಿ.
Thank you, thank you sir.
ಸದಭಿರುಚಿಯ ಚಿತ್ರ ಮಾಡ್ತಾರೆ. ನನಗೆ ಅವ್ರಿಗೆ ಆಗ್ ಬರಲ್ಲ, ಯಾಕಂದ್ರೆ ನಾನು ಮಾಸು, ಅವ್ರ ಕ್ಲಾಸು. ಎಷ್ಟೋ ಚಿತ್ರ ಮಾಡೋಣ ಅನ್ಕೊಂತೀವಿ, ನನಗೆ ವೈಲೆನ್ಸ್ ಬೇಕು, ಅವ್ರಿಗೆ ಬೇಡ. ಅದರಿಂದ ಅರ್ಧದಲ್ಲೇ ನಿಂತೋಗಿದೆ. ಮೂರನೇದು ನಮ್ಮ ಗಿಟಪ್ಪನ ಬಗ್ಗೆ ಹೇಳಲೇಬೇಕು. ಕನ್ನಡ ಚಿತ್ರರಂಗ ಕಂಡ ಅದ್ಭುತ ಪ್ರತಿಭಾವಂತ ನಟರ ಪೈಕಿ ಗಿಟ್ಟಪ್ಪನ ಒಬ್ಬರು. ಯಾಕಂದ್ರೆ ಯಾವುದೇ ಪಾತ್ರ ಕೊಟ್ಟರು ಜೀವ ತುಂಬ್ತಾರೆ. ಸೊ ನಾಗಪ್ಪ ಏನ್ ಅನ್ಕೊಂಡಿದಾರೋ ಅದಕ್ಕೆ ಅವರು ಕಿಟ್ಟಪ್ಪ ಅವ್ರ ಜೀವ ಕೊಟ್ಟಿರೋದಕ್ಕೆ ನಿಮ್ಮ ಚಿತ್ರಗಳು ಸಕ್ಸಸ್ ಆಗಿರೋದು. ಆಮೇಲೆ ರಚಿತಾ ರಾಮ್ ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಈಗ ರಕ್ಷಿತಾ ರಮ್ಯಾ ನಂತರ ಕನ್ನಡ ಚಿತ್ರರಂಗದ ಹೀರೋಯಿನ್ಸ್ ಅಲ್ಲಿ ಪ್ರಥಮ ಸ್ಥಾನದಲ್ಲಿ ನಿಂತವರು ರಚಿತಾ ರಾಮ್ ಅಂತ ಹೇಳೋದ್ರಲ್ಲಿ ಅದೇ ಟ್ರಿಪಲ್ ಆರ್ಗಳು, Rakshita, Ramya, Rachita Ram, triple R. So ಎಲ್ಲ Sanju Wedsgeetha ಚಿತ್ರದ ಟೀಮ್ಗೆ ಶುಭಾಶಯಗಳನ್ನ ಹೇಳ್ತಾ, ಈ ಚಿತ್ರ ಸಂಕ್ರಾಂತಿಯಲ್ಲಿ Sanjuwedsgeetha ಕ್ರಾಂತಿ ಆಗಲಿ ಅಂತ ಹೇಳಿ ಹಾರೈಸ್ತೀನಿ. ಯಾವುದೇ ಬೇರೆ ಪರಭಾಷೆ ಚಿತ್ರಗಳಿಗೂ ಕ್ವಾಲಿಟಿ ಕಮ್ಮಿ ಇಲ್ಲ, ನೀವೇ ಎಲ್ಲ ನೋಡಿದ್ದೀರಾ. ದಯವಿಟ್ಟು ಕನ್ನಡಿಗರು ದೊಡ್ಡ ಮನ್ಸು ಮಾಡಿ ಈ ಚಿತ್ರ ಗೆಲ್ಲಿಸಿ. ನಾಗಪ್ಪ ಇನ್ನೂ ಅನೇಕ ಇಂಥ ಚಿತ್ರಗಳು ಮಾಡಿ ಕನ್ನಡ ಚಿತ್ರರಂಗನ ಮುಂದಕ್ಕೆ ತಗೊಂಡು ಹೋಗ್ತಾನೆ ಅಂತ ನಂಬಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
Thank you, thank you so much. Thank you. So Switzerland, December, Christmas, ಚಳಿ, ಸೂರ್ಯ ಇಲ್ಲ, ಓನ್ಲಿ ಮಿಸ್ಟ್, ಯಾರು ಕಾಣಿಸಲ್ಲ, ಎಲ್ಲೂ ಓಡಾಡಲ್ಲ, ಗಾಡಿಗಳು ಬರಲ್ಲ, ಕಾರ್ ಇಲ್ಲ, ಲೊಕೇಶನ್ಸ್ ಕೊಡಲ್ಲ. ಇಷ್ಟು ಪ್ರಶ್ನೆಗಳನ್ನ ಒಂದೇ ಸಾರಿ ನನ್ನ ಮೇಲೆ ಹಾಕಿ, ಯಾಕಯ್ಯ ಈ ಟೈಮಲ್ಲಿ ಹೋಗ್ತೀಯ ನಾಗಶೇಖರ್, ಬೇಡ, ಫೆಬ್ರವರಿಲಿ ಹೋಗೋಣ ಅಂತ ನನ್ನನ್ನ ಡಿಸಪಾಯಿಂಟ್ ಮಾಡಿದ ಒಬ್ಬ ವ್ಯಕ್ತಿ ಇಲ್ಲಿದ್ದಾರೆ. ಅವ್ರನ್ನ ಕರಿತೀನಿ. ಅವರು ನನ್ಗೆ ಹೇಳಿದ್ರೆ ಓಕೆ, ಅವರೇ ಬಸ್ ಡ್ರೈವರು, ನಾನು ಕುಡಿದು ಬಿಟ್ಟಿದ್ದೀನಿ ಹತ್ಬೇಡಿ ಅನ್ನೋ ಥರ ಮಾಡ್ಬಿಟ್ರು ನನಗೆ. ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ಬಿಟ್ರು, ಸರ್ ನಿಮ್ಮ ಡೈರೆಕ್ಟರ್ಗೆ ಅವ್ನಿಗೇನು ತಲೆ ಇಲ್ಲ ಸರ್, ನೀವು ಅವ್ನ ಯಾವ ಮಾತು ಯಾಕೆ ಹೇಳ್ತೀರಾ, ದಯವಿಟ್ಟು ಹೋಗ್ಬೇಡಿ ನೀವು ಸ್ವಿಟ್ಜರ್ಲ್ಯಾಂಡ್ಗೆ ಡಿಸೆಂಬರ್ಲಿ ಅಂತ. ಬಟ್ ತುಂಬ ಹಠ ಮಾಡಿ ಮಾಡಲೇಬೇಕು ಅಂದಾಗ ನಿಮ್ಮ ಇಷ್ಟ, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಸ್ವಿಟ್ಜರ್ಲ್ಯಾಂಡಲ್ಲಿ ಹನ್ನೊಂದು ಅದ್ಭುತವಾದ ಲೊಕೇಶನ್ಗಳನ್ನ ಕೊಟ್ಟ Locations to locations Shakti Vel ಅವರು ಇಲ್ಲಿದ್ದಾರೆ. ಪ್ಲೀಸ್ ಅಣ್ಣ, I welcome you ಶಕ್ತಿ ಅಣ್ಣ, because ನೀವು ಮಾಡಿರುವಂತ ಸಪೋರ್ಟ್ ನೀವು ಬೇರೆ ಬರ್ಬೇಕಿಲ್ಲ. ಆ ಸ್ವಿಟ್ಜರ್ಲ್ಯಾಂಡ್ ಅನುಭವಗಳನ್ನ ಹೇಳಬೇಕು. ನಿಜಕ್ಕೂ the entire team, the producer team, the direction team, the acting, ಎಲ್ಲರೂ we are very grateful. ಆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಬಿಸಿ ಬಿಸಿ ಊಟ ಕೊಟ್ಟು ಕಣ್ಣಿಗೆ ಹಬ್ಬವನ್ನ ಸೃಷ್ಟಿ ಮಾಡುವಂತ ಲೊಕೇಶನ್ಗಳನ್ನ ಕೊಟ್ಟಿದ್ದೀರಿ. Love you Shakti sir.
Thank you, thank you.
Thank you so much. And ನಮ್ಮ ಶ್ರೀನಿವಾಸ್ ಸರ್ ಬಂದಿದ್ದಾರೆ, I A S officer, ಅವ್ರನ್ನ ಕೂಡ welcome ಮಾಡ್ತಾ, ಈ ಸಿನಿಮಾದಲ್ಲಿ ಕತೆ ಅಂತ ಮಾಡಿ ನಾನು ಚಕ್ರವರ್ತಿ ಸರ್ ಎಲ್ಲವನ್ನು ಡಿಸ್ಕಸ್ ಮಾಡಿ ಒಂದು ರೇಂಜಿಗೆ ತಂದ್ಬಿಟ್ವಿ ಕತೆನ. ಆಗ ಪ್ರೊಡ್ಯೂಸರ್ ಇಲ್ಲ, ನೀವು ಕತೆ ರೇಟಿಂಗ್ ಕೊಡ್ತಾ ಇದ್ರೆ ನಂಗೇನೋ ಕಾಮಿಡಿ ಕಮ್ಮಿ ಆಗ್ತಿದೆ ಅನಿಸ್ತಾ ಇದೆ ಅಂತ ಅಂದ್ರು. ಸೊ ಕಾಮಿಡಿ ಬೇಕೇ ಬೇಕಲ್ಲ, ಕಮ್ಮಿ ಅಂತ ಬೇರೆ ಅಂತ ಇದಾರೆ ಅಂದ್ಬಿಟ್ಟು, ಇಲ್ಲ ಇಲ್ಲೊಬ್ಬರು ಮಾಮ ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಆ ಮಾಮ ಅನ್ನೋ ಹೆಸರು ಒಂದ್ ಸ್ವಲ್ಪ ಚೆನ್ನಾಗಿಲ್ಲ, ಆದ್ರೂ ನೀವು ಒಳ್ಳೆ ಮಾಮ. ಬನ್ನಿ ನಾಣಿ ಅಣ್ಣ. ನಾಣಿ ಅಣ್ಣ is a wonderful actor. ಈ ಸಿನಿಮಾದ ಬಹಳ ಅತಿ ಮುಖ್ಯವಾದ ಪಾತ್ರದಲ್ಲಿ ನಾಣಿ ಅಣ್ಣ ಕಾಣಿಸ್ಕೊಂಡಿದ್ದಾರೆ.
ಒಂದು ಪ್ರೀತಿಯ ಹೆಮ್ಮೆಯ ಚಪ್ಪಾಳೆ ತಬಲಾ ನಾಣಿ ಸರ್ ಅವರಿಗೆ ಕೊಡ್ಬೇಕು. ಕೇವಲ ಕಾಮಿಡಿ ಅಂತ ಪಾತ್ರ ಮಾತ್ರ ಅಲ್ಲ, ಪೋಷಕ ಪಾತ್ರದಲ್ಲಿ ಎಲ್ಲರ ಕಣ್ಣಲ್ಲಿ ನೀರು ಬರ್ಸ್ಬಿಡ್ತೀರ ಸರ್. ಅಂತಹ ಒಂದು ವರ್ಸಟೈಲ್ ಆಕ್ಟರ್ ನೀವು. ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಕೈಯ ಕಾಲ ಎತ್ತರಪ್ಪ ಯಾವ್ದೋ ಒಂದು. ಹಾ, ಅದು ಸರ್ ನಮಸ್ಕಾರ. ತುಂಬಾ ಜನ ಇದ್ದಾರೆ ಮಾತಾಡೋರು, ನಾಲ್ಕು ಮಾತಲ್ಲಿ ಮುಗಿಸ್ತೀನಿ. ಒರಿಜಿನಲ್ ಮಾಮ ಅಲ್ಲಿದ್ದಾರೆ. ಈ ಸಿನಿಮಾ ಪ್ರೀತಿಯ ಒಂದು ಸಂಗೀತ. ಆರಾಧಿಸೋರ್ಗೆ ಮಾತ್ರ ಪ್ರೀತಿ, ಹಾರಾಡಿಸೋರ್ಗಲ್ಲ ಅಂತ ಹೇಳಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಪ್ರೀತಿನ ಯಾರು ಆರಾ ಆರಾಧಿಸ್ತಾರೆ ಅವ್ರಿಗೆ ಈ ಸಿನಿಮಾ ಇಷ್ಟ ಆಗತ್ತೆ, ಆರಾಧಿಸೋರ್ಗೆ ಇಷ್ಟ ಆಗಲ್ಲ. ದಯವಿಟ್ಟು ತುಂಬಾ ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಸಿನಿಮಾ, ಒಳ್ಳೆ ಹಾಡುಗಳು. ಈ ಸಿನಿಮಾವನ್ನು ಮಾಡೋದಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತಂತ ನಮ್ಮ ಛಲವಾದಿ ನಾರಾಯಣ್ ಸರ್ ನಿರ್ಮಾಪಕರಿಗೆ, ನಮ್ಮ ಪ್ರೀತಿಯ ನಿರ್ದೇಶಕರಿಗೆ ಕುಮಾರ್ ಸರ್ಗೆ, ಇಲ್ಲಿ ಹರಸಲು ಹಾರೈಸಲು ಬಂದಿರುವಂತ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ತುಂಬಾ ಒಳ್ಳೆ ಸಿನಿಮಾ ಇದು. ನಿಮ್ಮೆಲ್ಲರ ಚಪ್ಪಾಳೆ ಆಶೀರ್ವಾದ ನಮಗೆ ಬೇಕು. ಸಿನಿಮಾನ ಗೆಲ್ಲಿಸ್ಕೊಡಿ. ಇನ್ನು ಇಂಥ ಹತ್ತು ಸಿನಿಮಾಗಳನ್ನ ನಿರ್ದೇಶಕರು ಮುಂದೆ ಮಾಡಿಕೊಡ್ತಾರೆ ನಿಮಗೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಪಾತ್ರದ ಬಗ್ಗೆ ಫೋನಲ್ಲೇ ಹೇಳಿದ್ರು ಅವ್ರು, ಏನು ಹೇಳ್ಕೊಡ್ದಲ್ಲಿ ಸುಮ್ಮನೆ ನೀವು ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಂಡು ಹೋಗ್ಬಿಡಿ ಅಂತ. ಅದಕ್ಕೆ ನಾನು ಏನು ಹೇಳ್ತಾ ಇಲ್ಲ. ಇವ್ರಕ ನಾನು ಆ ಕಡೆಯವನು, ಅವ್ರಿಗೆಲ್ಲ ಕೊಟ್ಟಿದ್ರಿ, ನಮ್ಗೆಲ್ಲೇನೋ ಬಂದ್ರು ಬಾಗ ಹಾಕೊಂಡು ಕೊಟ್ಕೊಂಡು ಹೋದ್ರು, ಊಟಗಳು ಮಾಡ್ಕೊಂಡು ಹೋಗಿ ಅಂತ ಹೇಳಿ ಈ ಸಿನಿಮಾದಲ್ಲಿ ನನ್ನ ಸಂಗಾತಿ ಅಂದ್ರೆ ನನ್ನ ಬಾಮ ಇದ್ದ, ಅವ್ರ ಜೊತೆಲೇ ಇದ್ದೀನಿ ಸಿನಿಮಾ ಪೂರ್ತಿ. ತುಂಬಾ ಒಳ್ಳೆ ಟ್ರ್ಯಾಕು. ಸಿನಿಮಾ ನೋಡಿ ನೀವು ಸಂತೋಷ ಪಡಿ, ನಮ್ಮನ್ನು ಹಾರೈಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.